ನಮಸ್ಕಾರ. ಕಳೆದ ಕೆಲ ದಿನಗಳಿಂದ ಕೆಲವು ಕಡೆಗಳಲ್ಲಿ ಮಳೆಯಾಗ್ತಾ ಇದೆ. ಈ ಮಳೆಯ ಟೈಮಲ್ಲಿ ಸಂಜೆ ವೇಳೆಗೆ ಏನಾದರೂ ಕಾಫಿ ಅಥವಾ ಟೀ ಜೊತೆಗೆ ತಿನ್ನಲಿಕ್ಕೆ ಯಾವುದಾದ್ರೂ ತಿಂಡಿಗಳಿದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ವಿಶೇಷವಾಗಿ ಚುರುಮುರಿಯನ್ನು ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮೊದಲಿಗೆ ಒಂದು ಪಾತ್ರೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ಆನಂತರ ಸ್ವಲ್ಪ ಈರುಳ್ಳಿ, ಜೊತೆಗೆ ಟೊಮೊಟೊ, ಆನಂತರ ಸ್ವಲ್ಪ ಕ್ಯಾರೆಟ್, ಅದರ ಜೊತೆಗೆ ಸ್ವಲ್ಪ ಕೋಡುಬಳೆಯನ್ನು ಪುಡಿ ಪುಡಿ ಮಾಡಿ ಹಾಕಿ, ಆನಂತರ ಚಕ್ಕುಲಿಯನ್ನು ಪುಡಿ ಪುಡಿ ಮಾಡಿ ಹಾಕಿ, ಆನಂತರ ಸ್ವಲ್ಪ ಮಿಕ್ಸರನ್ನು ಪುಡಿ ಪುಡಿ ಮಾಡಿ ಹಾಕಿ, ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಹಾಗೆ ಖಾರ ಪುಡಿ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಅದರ ಜೊತೆಗೆ ಪುರಿಯನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಇಷ್ಟು ಪದಾರ್ಥಗಳನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಕಲಿಸ್ತಾನೇ ಇರಿ. ಒಂದು ಎಲ್ಲ ವಸ್ತುಗಳು ಕೂಡ ಸಮ ಪ್ರಮಾಣದಲ್ಲಿ ಪುರಿಯ ಜೊತೆಗೆ ಬೆರೆಸಿ ಅದು ಹಿತವಾಗಿ ಹದವಾಗಿ ಬೆರೆಯೋ ತನಕ ಮಿಕ್ಸ್ ಮಾಡಿ. ಆ ನಂತರದಲ್ಲಿ ಒಂದಷ್ಟು ಶೇಂಗಾ ಬೀಜವನ್ನು ಹುರಿದು ಹಾಕಿ, ಅದಕ್ಕಿಂತ ಜೊತೆಗೆ ನಿಂಬೆಹಣ್ಣನ್ನು ಮೇಲ್ಗಡೆ ಹಿಂಡಿಬಿಡಿ. ಆನಂತರ ಕೊತ್ತಂಬರಿ ಸೊಪ್ಪು ಬೇಕಾದರೆ ಮತ್ತೊಂದಷ್ಟು ಕೊತ್ತಂಬರಿ ಸೊಪ್ಪುಗಳನ್ನು ನೀವು ಮೇಲೆ ಹಾಕ್ಬೋದು. ಹಾಕ್ಬಿಟ್ಟು ಮತ್ತೊಂದು ಸಲ ಚೆನ್ನಾಗಿ ಕಲಸಿದರೆ ನಿಮ್ಮ ಚುರುಮುರಿ ನಿಮಗೆ ಸಿದ್ಧವಾಗುತ್ತೆ. ಇದು ತಿನ್ನುವಾಗ ಮಧ್ಯೆ ಮಧ್ಯೆ ಒಂದಷ್ಟು ಏನು ಕೋಡುಬಳೆಯ ಚೂರುಗಳು, ಒಂದಷ್ಟು ಶೇಂಗಾ ಬೀಜ ಮತ್ತು ಚಕ್ಕುಲಿ ಇವೆಲ್ಲ ಸಿಕ್ಕದಾಗಿದ್ದರೆ ಅದರ ರುಚಿ ಬೇರೆ ರೀತಿಯಾಗಿರುತ್ತೆ. ಇದರ ಜೊತೆ ಜೊತೆಗೆ ಬಿಸಿ ಬಿಸಿಯಾದ ಕಾಫಿ ಅಥವಾ ಟೀಯನ್ನು ಇಟ್ಕೊಂಡು ಮಳೆಯನ್ನು ನೋಡ್ತಾ ಈ ಒಂದು ಚುರುಮುರಿಯನ್ನು ತಿಂದರೆ ಅದರ ರುಚಿ ಮತ್ತಷ್ಟು ಜಾಸ್ತಿ ಇರುತ್ತೆ. ಪ್ರಯತ್ನಿಸಿ ಹೇಗನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.